ಎಲ್ಲರಿಗೂ ನಮಸ್ತೆ. ಬಿ ಎಂ ಟಿ ಸಿ ಬಸ್ಸಿನಲ್ಲಿ ಮದ್ಯಪಾನ ಮಾಡಿ ಇಬ್ಬರು ಗಂಡಸರು ನಾವು ದುಡ್ಡು ಕೊಟ್ಟಿದ್ದೇವೆ ಎಂದು ವಾದ ವಿವಾದ ಮಾಡಿ ಸೀಟಿಗಾಗಿ ಹೆಂಗಸರ ಜೊತೆ ವಾದ ವಿವಾದ. ಬಸ್ಸಿನಲ್ಲಿ ಪ್ರಯಾಣ ಮಾಡುತ್ತಿದ್ದ ಸಾರ್ವಜನಿಕರು ಹೇಳಿದರೂ ಕೇಳದೆ ಕುಡಿದ ಮತ್ತಿನಲ್ಲಿ ಅವರ ಜೊತೆ ವಾದ ವಿವಾದ ಮಾಡಿ ಮುಂದುವರಿಸಿದರು. ವಿಡಿಯೋ ಮಾಡ್ತೀರಾ, ನಮ್ಮ ಫೋನ್ ನಂಬರ್ ಬೇಕಾ, ನಮ್ಮ ಮನೆ ಅಡ್ರೆಸ್ ಬೇಕಾ ಎಂದು ಸಾರ್ವಜನಿಕರು ಪ್ರಯಾಣ ಮಾಡುತ್ತಿದ್ದಾಗ ಎಲ್ಲರಿಗೂ ತೊಂದರೆ ಕೊಡುತ್ತಿರುವ ಇದೇ ರೀತಿ ವಿಡಿಯೋಗಾಗಿ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸದಾ ನಿಮ್ಮ ಜೊತೆಯಲ್ಲಿ. ಕೆಂಗೇರಿ ಪೊಲೀಸ್ ಸ್ಟೇಷನ್ ಹತ್ತಿರ ಬರುತ್ತಿದ್ದ ಹಾಗೆ ಬಸ್ ಇಳಿಯಲು ಪ್ರಯತ್ನ. ಸಹಾಯವಾಣಿ ಒನ್ ಒನ್ ಟೂಗೆ ಕರೆ ಮಾಡಿ ದೂರನ್ನು ದಾಖಲಿಸಿದರು. ಸ್ಥಳಕ್ಕೆ ಬಂದ ಪೊಲೀಸರು ವಿಚಾರಣೆ ಮಾಡಿದಾಗ ನಾನೇನು ತಪ್ಪು ಮಾಡಿಲ್ಲ ಸರ್ ಎಂದ ಕುಡುಕರು. ಆ ನಂತರ ಕಂಪ್ಲೇಂಟ್ ಮಾಡಿದ ಯುವಕನನ್ನು ಕೇಳಿದಾಗ ನಾಲ್ಕು ಬುದ್ಧಿ ಮಾತು ಹೇಳಿ ಕಳಿಸಿ ಸರ್ ಎಂದ ಯುವಕ.
ಏನು ಕೊಡಲ್ಲ,
ಇನ್ಯಾರು ಬಾಯಿ ಮುಚ್ಕೊಂಡು ನಿಂತ್ಕೊ ನೀನು.
ದುಡ್ಡು ಕೊಡ್ತಾ ಇದ್ದೀನಿ ರೀ,
ನೀನು ಕೇಳು ಮಾತಾಡು.
ದುಡ್ಡು ಕೊಡ್ತಾ ಇದ್ದೀನಿ ಪ್ರಾಮಾಣಿಕ ದುಡ್ಡು ಕೊಡ್ಕೊಂಡು ದುಡ್ಡು ಕೊಡ್ತಾ ಇದ್ದೀನಿ.
ನೀನು ಕಟ್ ಮಾಡಿ ಇನ್ನೊಂದ್ಸತಿ ಯಾರ ಹತ್ರ ನೀನು ಮಾತಾಡಲ್ಲ.
ಹಾಂ ಹಾಂ ಕಳಿಸು.
ಹಾಕೊಳ್ಳಪ್ಪ ಫೋಟೋ ಕಳ್ಸಪ್ಪ ಇಲ್ಲಿ.
ಪ್ರಾಮಾಣಿಕ ದುಡ್ಡೇ ಕೊಡ್ತಾ ಇದ್ದೀನಿ,
ಮಾಡ್ಕೊಳ್ತಿ ಅವ್ರದ್ದು ರೆಕಾರ್ಡ್ ಮಾಡ್ಕೊಳ್ಳಿ.
ಸಾವಿರದ ಇನ್ನೂರು ರೂಪಾಯಿ.
ಮಾಡ್ಕೊಳ್ತಾವ್ರೆ ಮಾಡ್ಕೊಳ್ತಾವ್ರೆ ಮಾಡ್ಕೊಳ್ತಾವ್ರೆ.
ಹಾಂ, ಹೊಡ್ಕೊಂಡು ಹೊಡ್ಕೊಳ್ಳಿ. ಫೋನ್ ನಂಬರ್ ಏನು? ಫೋನ್ ನಂಬರ್ ಕೊಡೇನಪ್ಪ?
ಇವಾಗ ಹೊಟ್ಟೆಗೆ ಹೋಗೈತಂಗೆ ಮಾಡ್ತೀಯ. ಒಂದ್ ಎರಡು ಒಂದ್ ಎರಡು ಕುತ್ರೆ ನೀನು
ಫೋನ್ ನಂಬರ್ ಕೊಡ್ಲಾ? ಮನೆ ನಂಬರ್ ಕೊಡ್ತೀನಿ, ಎಲ್ಲ ಕೊಡ್ತೀನಿ.
ಹಾಕೊಂಡ್ರ ಕಳ್ಸಿ ಹೇಳ್ತೀನಿ. ನೀನ್ ದೊಡ್ಡ ಗಂಡು
ಮನೆ ನಂಬರು, ನಮ್ಮ ಅಮ್ಮನ ನಂಬರು ಎಲ್ಲ ಕೊಡ್ತೀನಿ.
ಏನು ಗಾಂಡುಗಳು ಏನು ಏನಂತ ತಿಕ್ಕಾ ಮುಚ್ಕೊಂಡು ತಿಕ್ಕಾ ಮುಚ್ಕೊಂಡು ಹೋಗ್ತಾರೆ ಆ ಕಡೆ. ಏನಂತಿದ್ಯಾ ನೀನು ನಿಂತ್ಕೊಂಡಿಲ್ಲಿ? ಕಾಂಡುಗಳು ತಿಕ್ಕಾ ಮುಚ್ಕೊಂಡು ಹೋಗು ಅಂತ.
ಹಂಗಂದಿಲ್ಲ ಅವನು.
ನೀನ್ ಕುತ್ಕೊಳ್ಳ ನೀನು, ನೀನು ಸುಮ್ಮನೆ ನೀನು ಬಾಯಿ ಮುಚ್ಕೊಂಡು. ಮುಚ್ಚು ಅಂತ ಮುಚ್ಚು, ನೀನು ಮುಚ್ಕೊಂಡು ನಿಂತ್ಕೊ ಅಲ್ಲಿ. ಹೆಂಗ್ಸರ್ ಏನ್ ಮಾತಾಡೋ ತಿಕ್ಕ ಮುಚ್ಕೊಂಡು ಅಂತ ಬಕೆಟ್ ತಂದು ಕೊಟ್ಟವನ. ನಾನು ಹೇಳ್ತಿರೋದೇನು ಅವ್ನಿಗೆ ಸುಮ್ಮನೆ
ಏ ಕೈ ಹಿಡ್ಕೊಳಪ್ಪ ನೀನು.
ಏನ್ ಬಿಡೋಣ, ನಿನ್ಗೂ ಅಕ್ಕ ತಂಗಿರವ್ರೆ, ಅಮ್ಮ ಅಪ್ಪ ದಿರಿದ್ದಾರೆ, ನೀನು ಹೆಂಗ್ ಸೊಪ್ಪೆಲ್ಲ ಹುಟ್ಟು ಬಂದಿರೋದು.
ಬಾರೋ, ಚೆನ್ನಾಗಿ ಹಿಡ್ಕೊಳಲ್ಲ.
ಆಮೇಲೆ ಒಬ್ಬನೇ ಒಂಟೆ ಕುಡಿಯೋದು, ಯಾರು ಕುಡಿಯಲ್ಲ ನಮ್ಮ ಅದಕ್ಕೆ ಎಲ್ಲರೂ ಕುಡಿತಾರೆ, ನಿನ್ನಂಗೆ ಯಾರು ಇರಲ್ಲ. ಪಚ್ಕೊಂಡಿರು ಪಚ್ಕೊಂಡಿರು ಅಂತ ಎಲ್ಲರೂ ಕುಡಿತಾರೆ, ನಿಮ್ಮಂಗೆ ಯಾರು ಥರ್ಡ್ ಕ್ಲಾಸ್ ತರ ಬರಲ್ಲ.
ಆಯ್ತಪ್ಪ, ಕಾಲು ಬೀಳ
ದೊಡ್ಡ ಮನುಷ್ಯರು ಕುಡಿತಾರೆ. ಯಾವ ಕಾಲು ಬೀಳ್ಬೇಡ, ನೀನು ನಿಂತ್ಕೊಂಡು ನೀನು ನಿಂಗೆ ಮಾತಾಡ್ದ ನಾನು. ಹೊಟ್ಟೆ ಇರಲ್ವಲ್ಲ, ಏನೋ ಕುಡ್ದವನೇ ಅರ್ಥ ಆಗಲ್ಲ ಅರ್ಥ ಆಗಲ್ಲ ಅಂತ ಸುಮ್ಮನೆ ಇರ್ತೀವಿ ನಾವು. ಯಾಕೆ ಹಂಗಂದಪ್ಪ
ವಿಡಿಯೋ ಮಾಡ್ಕೊಳ್ಳಿ ಬಾರ, ವಿಡಿಯೋ ಮಾಡ್ಕೊಂಡು ಇದು ಮಾಡ್ಕೊಳ್ಳಿ ಬಾರ.
ನಡಿ.
ಏ ಬಾರ್ಲಿ.
ಬಾರಲ್ಲಿ ಬಾರು.
ನಿಂಗೆ
ಏಯ್, ಬಾರಿ ಬಾರು.
ಪೊಲೀಸ್ ಸ್ಟೇಷನ್ ಮತ್ತೆ ಬರಲ್ವಾ ನೀನು? ಸ್ಟೇಷನ್ ಬರಲ್ವಾ? ಸ್ಟೇಷನ್ ಹಾಕಕ್ಕೆ ಅವನ ಇರೋದು. ಮಾಡ್ತೀನಿ ಇವತ್ತು.